ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದೆ. ಈ ಸಾಮ್ರಾಜ್ಯದ ರಾಜಧಾನಿಯಾದ ಹಂಪೆ ತನ್ನ ವೈಭವ ಮತ್ತು ಶಿಲ್ಪಕಲೆಗೆ ಪ್ರಸಿದ್ಧವಾಗಿತ್ತು. ಕೃಷ್ಣದೇವರಾಯನು ವಿಜಯನಗರದ ಶ್ರೇಷ್ಠ ರಾಜನಾಗಿದ್ದ. ಅವನು ಸುಶಿಕ್ಷಿತನಾಗಿದ್ದು, ತನ್ನ ರಾಜಧಾನಿಯನ್ನು ವಿದ್ಯೆ, ಕಲೆ, ವಾಣಿಜ್ಯ ಮತ್ತು ಧರ್ಮದ ಕೇಂದ್ರವನ್ನಾಗಿ ರೂಪಿಸಿದ್ದ. ಒಂದು ಸಲ ಬಾಹ್ಯ ಶತ್ರುಗಳು ಹಂಪೆಯನ್ನು ಆಕ್ರಮಿಸಲು ಯತ್ನಿಸಿದರು. ಆದರೆ ಕೃಷ್ಣದೇವರಾಯನು ತನ್ನ ಬುದ್ಧಿಮತ್ತೆಯಿಂದ ಮತ್ತು ಯುದ್ಧ ಕೌಶಲ್ಯದಿಂದ ಅವರನ್ನು ಸೋಲಿಸಿದನು. ಅವನು ತನ್ನ ಪ್ರಜೆಗಳಿಗಾಗಿ ಧಾರ್ಮಿಕ ಮಂದಿರಗಳನ್ನು ನಿರ್ಮಿಸಿದ, ನದಿಗಳಿಗೆ ಕಂದಾಯ ವ್ಯವಸ್ಥೆ ಒದಗಿಸಿದ ಮತ್ತು ಕಬ್ಬಿನೋಲೆಗಳಿಗೆ ನೀರಾವರಿ ವ್ಯವಸ್ಥೆ ಕಲ್ಪಿಸಿದ. ಹಂಪೆಯ ವಿಠ್ಠಲ ದೇವಾಲಯ, ಲೋಟಸ್ ಮಹಲ್ ಮತ್ತು ಮಾರುಕಟ್ಟೆ ಕಟ್ಟಡಗಳು ಆಗಿನ ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುತ್ತವೆ. ಆದರೆ 1565ರ ತಳಿಕೋಟೆಯ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯ ಪತನವಾಯಿತು. ಹಂಪೆ ನಾಶವಾದರೂ ಅದರ ಇತಿಹಾಸ, ಶಿಲ್ಪಕಲೆ ಮತ್ತು ಗತವೈಭವವು ಇಂದಿಗೂ.